ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 29. ಬಸ್ಸು ನಿಲ್ದಾಣದಲ್ಲಿ ಬಸ್ಸಿಗಾಗಿ ಎದುರು ನೋಡುತ್ತಿದ್ದ ಕ್ಷಮಾಳ ಎದುರಿನಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷನಾದ ಅವಿನಾಶನನ್ನು ಕಂಡು ಕ್ಷಮಾಳಿಗೆ ಆಶ್ಚರ್ಯವೆನಿಸಿತ್ತು. ಅವಳ ಮೃದು ಮಧುರವಾದ ಧ್ವನಿ, ಅವಳ ತುಂಬು ಸೌಂದರ್ಯ ಅವನನ್ನು ಮತ್ತು ಮತ್ತು ಬರಸೆಳೆಯುತ್ತಿತ್ತು. ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಾ, ಗುಡ್ ಮಾರ್ನಿಂಗ್ ಮೇಡಮ್, ನಾನು ಶಾಲೆಗೆ ಹೋಗ್ತಾ ಇದ್ದೆ, ನೀವೇನು ಇಲ್ಲಿ? ತಿಳಿದು ತಿಳಿಯದವನಂತೆ ಪ್ರಶ್ನಿಸಿದನು. ಬಸ್ ಸ್ಟ್ಯಾಂಡ್ನಲ್ಲಿ ಯಾಕೆ ನಿಂತುಕೊಳ್ತಾರೆ ಸರ್? ನಾನು ಬಸ್ಸಿಗಾಗಿ ಕಾಯ್ತಾ ಇದ್ದೇನೆ. ಇಷ್ಟು ಹೊತ್ತಿಗೆಲ್ಲ ಬರಬೇಕಿತ್ತು, ಆದರೆ ಇವತ್ತೆಂತಕ್ಕೋ ಒಂದು ಬಸ್ ಕೂಡ ಇಲ್ಲ. ನಿಲ್ದಾಣದಲ್ಲಿ ಒಬ್ಬರೇ ಒಬ್ಬರು ಜನ ಸಹ ಇಲ್ಲ. ಬಸ್ಸು ಬರ್ತದೋ ಇಲ್ವೋ ಎಂದು ಬಸ್ಸು ಬರುವ ದಾರಿಯತ್ತ ಮುಖ ಮಾಡಿದಳು. ಖಂಡಿತ ಬರೋದಿಲ್ಲ ಬಿಡಿ. ಅವನ ಮಾತುಗಳನ್ನು ಕೇಳಿ ಕ್ಷಮಾ ಅವನನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಿಂತಳು. ಹೌದು ಮೇಡಮ್, ನಿಮಗೆ ಗೊತ್ತಿಲ್ವಾ? ನೀವು ನ್ಯೂಸ್ ನೋಡಲಿಲ್ವಾ? ಸಾರಿ, ನಿಮ್ಮ ಮನೇಲಿ TV ಇಲ್ಲ ಅಂತ ಅವತ್ತು ಪಂಕಜ ಮೇಡಮ್ ಬಳಿ ಹೇಳ್ತಾ ಇದ್ದಿದ್ದನ್ನು ಕೇಳಿಸ್ಕೊಂಡಿದ್ದೆ. ಇನ್ನು ಶಾಲೆಯಲ್ಲಿ ನ್ಯೂಸ್ ಪೇಪರ್ ಓದುವಾಗ ನನ್ನ ಬಳಿಯೇ ಒಮ್ಮೆ ಹೇಳಿದ್ರಿ, ನನಗೂ ದಿನಪತ್ರಿಕೆ ಓದಬೇಕು ಅಂತ ಆಸೆ, ಆದರೆ ಮನೇಲಿ ತರಿಸೋದಿಲ್ಲ ಅಂತ. ನೀವು ಒಂದೇ ಒಂದು ಅಕ್ಷರವನ್ನು ಬಿಡದಂತೆ ಪೇಪರನ್ನು ಎಷ್ಟು ಆಳವಾಗಿ ಓದ್ತೀರಾ ಅಂತ ನಾನು ನೋಡಿದ್ದೀನಿ. ಇವತ್ತಿನ ನ್ಯೂಸ್ ತಿಳಿದುಕೊಳ್ಳೋದಕ್ಕೆ ನೀವು ಶಾಲೆಗೆ ಹೋಗ್ಬೇಕಲ್ವಾ? ಅವನ ಪ್ರತಿಯೊಂದು ಮಾತುಗಳು ಅವಳ ಅಸಹಾಯಕತೆಯನ್ನು ಎತ್ತಿ ತೋರಿಸುತ್ತಿದ್ದವು. ಅವಳು ಏನೊಂದು ಮಾತನಾಡದೆ ಮೌನಕ್ಕೆ ಜಾರಿದಳು. ಛೇ, ನಾನು ಹೀಗೆ ಮಾತನಾಡಬಾರ್ದಿತ್ತು ಅನ್ಸುತ್ತೆ, ಇವರು ತುಂಬ ಬೇಸರ ಮಾಡಿಕೊಂಡಿರೋ ಹಾಗಿದೆ ಮನಸ್ಸಿನಲ್ಲಿಯೇ ಅಂದುಕೊಂಡವನು ಬೈಕನ್ನು ಬದಿಗೆ ನಿಲ್ಲಿಸಿ ಅವಳ ಬಳಿ ನಡೆದು ಬಂದು, ಕ್ಷಮಾ ಮೇಡಮ್, ದಯವಿಟ್ಟು ಕ್ಷಮಿಸಿ, ನಾನು ಹಾಗೆ ಮಾತಾಡಬಾರ್ದಿತ್ತು, ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಿದ್ದಕ್ಕೆ ಕ್ಷಮೆ ಇರಲಿ ಎಂದು ವಿನಯಪೂರ್ವಕವಾಗಿ ಕೈ ಮುಗಿದನು. ಪರವಾಗಿಲ್ಲ ಸರ್, ಇದರಲ್ಲಿ ಬೇಸರ ಮಾಡಿಕೊಳ್ಳಿಕ್ಕೆ ಏನುಂಟು? ನೀವು ಇರೋದನ್ನೇ ತಾನೇ ಹೇಳಿದ್ದೀರಾ? ತನ್ನ ಮನೆಯ ಪರಿಸ್ಥಿತಿ ಕಣ್ಣೆದುರು ಬಂದಂತಾಗಿ ಭಾವುಕಳಾದಳು. ಅವನು ಮಾತು ಮರೆಸುವ ಸಲುವಾಗಿ, ಕ್ಷಮಾ ಮೇಡಮ್, ಇವತ್ತು ಆಟೋ ಬಸ್ಸು ಎರಡೂ ಸ್ಟ್ರೈಕ್ ಇದೆ. ನೀವು ಎಷ್ಟು ಹೊತ್ತು ಕಾದರೂ ಯಾವ ವೆಹಿಕಲ್ಗಳು ನಿಮಗೆ ಸಿಗೋದಿಲ್ಲ. ನಿಮಗೆ ಅಭ್ಯಂತರ ಏನೂ ಇಲ್ಲ ಅಂದರೆ ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ ಎಂದನು. ಹೋ ಹೌದಾ? ಒಮ್ಮೊಮ್ಮೆ ಫೇಸ್ಬುಕ್ ನೋಡಿ ಕೆಲವು ನ್ಯೂಸ್ಗಳನ್ನು ತಿಳಿದುಕೊಳ್ತಾ ಇದ್ದೆ. 2-3 ದಿನಗಳಿಂದ ಅದರತ್ತವೂ ಗಮನ ಹರಿಸಿಲ್ಲ.
ನಿನ್ನೆಯ ಪತ್ರಿಕೆಯಲ್ಲಿ ಸ್ಟ್ರೈಕ್ ಬಗ್ಗೆ ಯಾವ ಸುದ್ದಿಯೂ ಇರಲಿಲ್ಲ. ಇವತ್ತು ಮಕ್ಕಳಿಗೆ ಪರೀಕ್ಷೆ ಉಂಟು, ಆಗಲೇ ತುಂಬ ತಡವಾಗಿದೆ. ಇಲ್ಲದಿದ್ದರೆ ಇವತ್ತು ರಜೆಯನ್ನಾದರೂ ತೆಗೆದುಕೊಳ್ಳಬಹುದಿತ್ತು. ಅವ್ಯಾಹತವಾಗಿ ಅವಳು ತನ್ನಷ್ಟಕ್ಕೆ ತಾನು ಮಾತನಾಡಿಕೊಳ್ಳುತ್ತಿರುವಾಗಲೇ, ಅದಕ್ಕೆ ಹೇಳಿದ್ದು ಮೇಡಮ್, ಬನ್ನಿ, ಇನ್ನೂ ಸಂಜೆಯವರೆಗೂ ಕಾದರೂ ಯಾವ ವಾಹನಗಳು ಸಿಗೋದಿಲ್ಲ. ಮಕ್ಕಳ ಭವಿಷ್ಯದ ಪ್ರಶ್ನೆ, ತುಂಬ ತಡವಾಗಿ ಹೋದರೆ ವಿದ್ಯಾ ಮೇಡಮ್ ಹತ್ರ ಇಬ್ಬರೂ ಬೈಗುಳ ತಿನ್ನಬೇಕಾಗತ್ತೆ. ಅವನು ಮಾತನಾಡುತ್ತಲೇ ಬೈಕನ್ನು ಹತ್ತಿ ಕುಳಿತು ಅವಳಿಗಾಗಿ ಹಾರ್ನ್ ಮಾಡಿದನು. ಅವಳ ಪರಿಸ್ಥಿತಿ ಅಡಕತ್ತರಿಯಲ್ಲಿ ಸಿಕ್ಕ ಅಡಕೆಯಂತಾಯಿತು. ತಾನೀಗ ಈತನೊಂದಿಗೆ ಹೋಗದಿದ್ದರೆ ಇವನು ಖಂಡಿತ ಹೊರಡುವುದಿಲ್ಲ ಅನ್ನಿಸ್ತದೆ. ನನ್ನಿಂದ ಇವರ ಸಮಯವೂ ಕೂಡ ವ್ಯರ್ಥವಾಗಬಾರದು ಎಂದು ಯೋಚಿಸಿದವಳು ಬೇರೆ ದಾರಿ ಕಾಣದೆ ಅವನ ಬೈಕಿನಲ್ಲಿ ಕುಳಿತಳು. ಬೈಕ್ ರೈಡ್ ಮಾಡುತ್ತಿದ್ದ ಅವಿನಾಶ ಅವಳ ಸೌಂದರ್ಯವನ್ನು ಮುಂಭಾಗದಲ್ಲಿದ್ದ ಕನ್ನಡಿಯಲ್ಲಿಯೇ ನೋಡಿ ಕಣ್ತುಂಬಿಕೊಳ್ಳುತ್ತಾ, ಮೇಡಮ್, ನಿಜವಾಗಿಯೂ ಆ ಬಸ್ಸಿನವರಿಗೆ ಇವತ್ತು ಒಂದು ದೊಡ್ಡ thanks ಹೇಳಬೇಕು ಎಂದು ಅವಳನ್ನು ಪುನಃ ಮಾತಿಗೆಳೆದನು. ಥ್ಯಾಂಕ್ಸಾ? ಯಾಕೆ? ಗಾಳಿಯಲ್ಲಿ ಹಾರಾಡುತ್ತಿದ್ದ ಅವಳ ಮುಂಗುರುಳನ್ನು ಅವಳ ಬೆರಳುಗಳು ಬಿಡದೆ ಹಿಡಿದಿದ್ದವು. ಮತ್ತಿನ್ನೇನು ಮೇಡಮ್, ಇವತ್ತು ಆ ಬಸ್ಸಿನವರು ಸ್ಟ್ರೈಕ್ ಮಾಡದೇ ಇದ್ದಿದ್ರೆ ಈ ಸೌಂದರ್ಯ ದೇವತೆ ನನ್ನ ಬೈಕಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯವಿತ್ತಾ? ನೀವೇ ಹೇಳಿ. ತುಂಟ ನೋಟದಿಂದ ಅವಳನ್ನೇ ದಿಟ್ಟಿಸಿದನು. ಅವನು ತನ್ನನ್ನು ಕಣ್ಣಿನಲ್ಲಿಯೇ ತಿನ್ನುವಂತೆ ನೋಡುತ್ತಿರುವುದನ್ನು ಕಂಡ ಕ್ಷಮಾಳಿಗೆ ಅವನ ನೋಟವನ್ನು ಎದುರಿಸಲಾಗದೆ ತಲೆ ತಗ್ಗಿಸಿದಳು. ತನ್ನ ಜೀವಮಾನದಲ್ಲಿ ಒಮ್ಮೆಯೂ ಕೂಡ ಯಾರ ಬೈಕನ್ನು ಹತ್ತಿರದಿದ್ದ ಕ್ಷಮಾ ಇಂದು ಮೊದಲ ಬಾರಿಗೆ ಅಪರಿಚಿತನ ಬೈಕ್ ಸವಾರಿ ಅವಳಿಗೆ ಸುಖಪ್ರದವೆನಿಸುತ್ತಿರಲಿಲ್ಲ. ಆದಷ್ಟು ಅವನಿಂದ ದೂರದಲ್ಲಿಯೇ ಕುಳಿತುಕೊಳ್ಳಲು ಪ್ರಯಾಸ ಪಡುತ್ತಿದ್ದಳು. ಇದೆಲ್ಲವೂ ಅವಿನಾಶನಿಗೂ ಗೋಚರಿಸುತ್ತಿತ್ತು. ಆದರೆ ಅವನು ಅದಾವುದಕ್ಕೂ ಗಮನ ಕೊಡದೆ, ಮೇಡಮ್, ನಿಮಗೆ ಒಂದು ಮಾತು ಹೇಳ್ಬೋದಾ ಎಂದನು. ಹೇಳಿ, ನಿರ್ಲಿಪ್ತಳಾಗಿ ಕೇಳಿದಳು. ಇವನು ಏನು ಹೇಳುವನು? ಅವಳ ಹೃದಯದ ಬಡಿತ ಇದ್ದಕ್ಕಿದ್ದಂತೆ ವೇಗವಾಗತೊಡಗಿತ್ತು. ಮೇಡಮ್, ನೀವು ಮೊದಲೇ ಸೌಂದರ್ಯ ದೇವತೆಯ ಅಪರಾವತಾರ, ಅದರಲ್ಲೂ ಇವತ್ತು ಬಹಳ ವಿಶೇಷವಾಗಿ ಕಾಣ್ತಾ ಇದ್ದೀರಾ. ನಿಜಕ್ಕೂ you are looking gorgeous ಎಂದು ಉದ್ಗರಿಸಿದನು. ತಾನು ಕಾಲೇಜು ಓದುತ್ತಿದ್ದ ಸಂದರ್ಭದಲ್ಲೂ ಈ ರೀತಿಯ ಮಾತುಗಳನ್ನು ತನ್ನ ಸಹಪಾಠಿ ಹುಡುಗರ ಬಾಯಿಯಲ್ಲಿ ಅವಳು ಹಲವಾರು ಬಾರಿ ಕೇಳಿದ್ದಳು. ಆಗೆಲ್ಲ ಮಂದಹಾಸ ಬೀರಿ ಸುಮ್ಮನಾಗುತ್ತಿದ್ದಳು. ಆದರೆ ಇಂದು ತಾನು ಪ್ರಾಯದ ತರುಣಿಯಲ್ಲ, ನಾಲ್ಕಾರು ಮಕ್ಕಳಿಗೆ ಮಾರ್ಗದರ್ಶನ ತೋರುವ ಗುರುವಿನ ಸ್ಥಾನದಲ್ಲಿರುವವಳು. ತನ್ನಂತೆಯೇ ತನ್ನೊಡನೆ ಮಕ್ಕಳಿಗೆ ಪಾಠ ಹೇಳುವ ಶಿಕ್ಷಕ ಈ ರೀತಿ ತನ್ನ ಸೌಂದರ್ಯವನ್ನು ವರ್ಣನೆ ಮಾಡುತ್ತಿರುವುದು ಎಷ್ಟು ಸರಿ? ಸಂಪ್ರದಾಯಸ್ಥ ಕುಟುಂಬದಲ್ಲಿ ಬೆಳೆದ ಕ್ಷಮಾಳಿಗೆ ಅವನ ಹೊಗಳಿಕೆಯ ಮಾತುಗಳು ಹಿಡಿಸಲಿಲ್ಲ.
ಆದರೆ ತನಗೆ ಸಹಾಯ ಮಾಡುತ್ತಿರುವ ವ್ಯಕ್ತಿಯೊಂದಿಗೆ ಕೋಪ ಮಾಡಿಕೊಳ್ಳುವುದು ತರವಲ್ಲ ಎಂದು ಯೋಚಿಸಿ thank you sir ಎಂದು ತೋರಿಕೆಯ ನಗು ತರಿಸಿಕೊಂಡಳು. ಇವತ್ತು ಇಷ್ಟು ಸುಂದರವಾಗಿ ಅಲಂಕರಿಸಿಕೊಂಡು ಬಂದಿರೋದ್ರ ಹಿಂದಿನ ಕಾರಣ ಏನು? ಅವನ ಮನಸ್ಸಿನಲ್ಲಿದ್ದ ಮಾತು ಹೊರಬರುವುದರೊಳಗಾಗಿ ಅವರಿಬ್ಬರೂ ಶಾಲೆಯನ್ನು ತಲುಪಿದ್ದರು. ಅದಾಗಲೇ ಶಾಲೆಯ ಗಂಟೆ ಬಾರಿಸಿ ಇತರೆ ಸಹ ಶಿಕ್ಷಕರೆಲ್ಲರೂ ಮಕ್ಕಳನ್ನು ಪ್ರಾರ್ಥನೆಗೆ ಸಾಲು ಮಾಡಿಸುತ್ತಿದ್ದರು. ಬೈಕಿನಿಂದ ಇಳಿದ ಕ್ಷಮಾ ಅವನಿಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸಿ ವೇಗವಾಗಿ ನಡೆದು ತಾನೂ ಕೂಡ ಪ್ರಾರ್ಥನೆಯಲ್ಲಿ ಭಾಗಿಯಾದಳು. ಬೈಕನ್ನು ಪಾರ್ಕ್ ಮಾಡಿ ಬಂದ ಅವಿನಾಶ ಪ್ರಾರ್ಥನೆ ಮುಗಿಯುವವರೆಗೂ ನಿಂತ ಜಾಗದಲ್ಲಿಯೇ ನಿಂತನು. ಈಗಲೂ ಅವನ ಗಮನವೆಲ್ಲ ಕ್ಷಮಾಳ ಮೇಲೆಯೇ ಇದ್ದಿತ್ತು. ಮೊದಮೊದಲು ನನ್ನೊಡನೆ ಆತ್ಮೀಯವಾಗಿ ಮಾತನಾಡುತ್ತಿದ್ದ ಅವಿನಾಶ್ ಕ್ಷಮಾ ಬಂದ ನಂತರ ಬಹಳ ಬದಲಾಗಿದ್ದ. ಅವನು ತನ್ನ ಸ್ವಂತ ಊರಿಗೆ ಹೋದನೆಂದು ತಿಳಿದ ಮೇಲೆ ಹೇಗೋ ಅವನ ನೆನಪಿನಿಂದ ದೂರವೇ ಉಳಿದೆ. ಆದರೆ 4 ವರುಷಗಳ ತರುವಾಯ ಹಿಂದಿರುಗಿದ ನಂತರನೂ ಕೂಡ ಅವನು ನನ್ನ ಬಳಿ ಮೊದಲಿನಷ್ಟು ಸಲುಗೆಯಿಂದ ಮಾತನಾಡ್ತಾ ಇಲ್ಲ. ಸಾಲದು ಅಂತ ಇವತ್ತು ಕ್ಷಮಾಳನ್ನು ತನ್ನ ಬೈಕಿನಲ್ಲಿಯೇ ಕೂರಿಸಿಕೊಂಡು ಬರುವಷ್ಟು ಮುಂದುವರೆದಿದ್ದಾನೆ. ಅವಿನಾಶನನ್ನೇ ದುರುಗುಟ್ಟಿಕೊಂಡು ನೋಡುತ್ತಿದ್ದ ಮೇರಿ ಪ್ರಾರ್ಥನೆ ಮುಗಿದ ಬಳಿಕ ಸರಸರನೆ ನಡೆದು ಅವನ ಮುಂದೆ ಹಾದು ಹೋದಳು. ಅವನು ಅವಳನ್ನು ಕಂಡರೂ ಕಾಣದಂತೆ ನಿರ್ಲಕ್ಷಿಸಿ ಹಾಜರಿ ಪುಸ್ತಕಕ್ಕೆ ಸಹಿ ಮಾಡಿ ತನ್ನ ತರಗತಿಗೆ ನಡೆದನು. 5ರಿಂದ 7ನೇ ತರಗತಿಯವರೆಗೂ ಸಮಾಜ ವಿಜ್ಞಾನ ವಿಷಯವನ್ನು ಬೋಧಿಸುತ್ತಿದ್ದ ಅವಿನಾಶ ಒಂದೇ ಸಮನೆ ಕೂಗಾಡುತ್ತಿದ್ದ ಮಕ್ಕಳನ್ನೆಲ್ಲ ಸುಮ್ಮನಾಗಿಸಿ ಪರೀಕ್ಷೆಗಾಗಿ ಸಿದ್ಧಪಡಿಸಿದ್ದ ಪ್ರಶ್ನೆಗಳನ್ನು ಬರೆಯಲು ಕಪ್ಪು ಹಲಗೆಯತ್ತ ಮುಖ ಮಾಡಿದನು. ಕಪ್ಪು ಹಲಗೆಯ ಮೇಲೆ ಕಣ್ಣಾಯಿಸುತ್ತಲೇ ಅವನಿಗೆ ಆಶ್ಚರ್ಯ ಎದುರಾಗಿತ್ತು. 7ನೇ ತರಗತಿಯ ಮಕ್ಕಳಿಗೆ ಪ್ರತಿದಿನ ಮೊದಲ ಅವಧಿಯಲ್ಲಿ ಕ್ಷಮಾಳೆ ತರಗತಿ ತೆಗೆದುಕೊಳ್ಳುತ್ತಿದ್ದರಿಂದ ಇಂದು ಕೂಡ ಅವರೇ ಮೊದಲು ಬರಬಹುದೆಂದು ಊಹಿಸಿ ತರಗತಿಯ ಮಕ್ಕಳೆಲ್ಲರೂ ಸೇರಿ ಕ್ಷಮಾಳ ಹುಟ್ಟಿದ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂದು ಮಾತನಾಡಿಕೊಂಡು ಕಪ್ಪು ಹಲಗೆಯ ಮೇಲೆ ಅವಳಿಗಾಗಿ ಶುಭ ಕೋರುವಂತಹ ಹಲವಾರು ವಾಕ್ಯಗಳನ್ನು ಬರೆದಿದ್ದರು. ಆದರೆ ಅದ್ಯಾವಾಗ ಅವಿನಾಶ ತರಗತಿಗೆ ಕಾಲಿಟ್ಟನೋ ಕುಸುಮದಂತೆ ಅರಳಿದ್ದ ಮುಗ್ಧ ಮುಖಗಳೆಲ್ಲ ಕ್ಷಣ ಮಾತ್ರದಲ್ಲಿಯೇ ಬಾಡಿ ಹೋದವು. ಏನ್ರೋ ಇದು, ಇವತ್ತು ಕ್ಷಮಾ ಮೇಡಮ್ ಬರ್ತಡೇನಾ? ನನಗೆ ಗೊತ್ತೇ ಇರಲಿಲ್ಲ. ನಿಮಗೆಲ್ಲ ಯಾವಾಗಲೂ ಸೆಕೆಂಡ್ ಪೀರಿಯಡ್ನಿಂದಲೇ ಪರೀಕ್ಷೆ ನಡೀತಾ ಇತ್ತು. ಆದರೆ ಕೆಲವಾರು ಚಿತ್ರಗಳನ್ನು ಬಿಡಿಸೋದಕ್ಕೆ ಇರೋದ್ರಿಂದ ನಾನು ನಿನ್ನೆಯೇ ನಿಮಗೆ ನಾಳೆ ಮೊದಲ ಅವಧಿಯಲ್ಲೇ ಪರೀಕ್ಷೆ ಪ್ರಾರಂಭಿಸೋಣ ಅಂತ ಹೇಳಿದ್ದೆ ತಾನೆ? ಅವಿನಾಶನ ಮಾತುಗಳನ್ನು ಕೇಳಿ ಮುಂದಿನ ಬೆಂಚಿನಲ್ಲಿ ಕುಳಿತಿದ್ದ ತರಗತಿಯ ನಾಯಕ ಎದ್ದು ಬಂದು ಸಾರಿ ಸರ್ ಎನ್ನುತ್ತಾ ಕಪ್ಪು ಹಲಗೆಯನ್ನು ಸ್ವಚ್ಛಗೊಳಿಸಿದನು.
ಮಕ್ಕಳ ಬಾಡಿಹೋದ ಮುಖವನ್ನು ಗಮನಿಸಿದ ಅವಿನಾಶನಿಗೂ ಪರಿತಾಪವಾಯಿತು. ನಿಮ್ಮ ಸಂತೋಷವನ್ನು ಹಾಳು ಮಾಡಿದ್ದಕ್ಕೆ sorry children, but don't worry. ಈ ಪರೀಕ್ಷೆಯೆಲ್ಲ ಮುಗಿದ್ಮೇಲೆ ನಿಮ್ಮ ಕ್ಷಮಾ ಮೇಡಮ್ಗೆ ಒಂದೊಳ್ಳೆಯ ಸರ್ಪ್ರೈಸನ್ನೇ ಕೊಡೋಣ ಎಂದಾಗ ತರಗತಿಯ ಮಕ್ಕಳೆಲ್ಲರೂ ಸಂತೋಷದಿಂದ ಕುಣಿದಾಡಿದರು. ಇತ್ತ ಹಾಜರಿ ಪುಸ್ತಕಕ್ಕೆ ಸಹಿ ಮಾಡುತ್ತಿದ್ದ ಕ್ಷಮಾಳನ್ನೇ ಎವೆ ಇಕ್ಕದೆ ನೋಡುತ್ತಿದ್ದ ಮೇರಿ, ಎಂತ ಇವತ್ತು ಸವಾರಿ ಪಲ್ಸರ್ ಬೈಕ್ನಲ್ಲಿ ಬಂದಿತ್ತಲ್ಲ, ಪ್ರೈವೇಟ್ ಬಸ್ಸು ಹತ್ತಿ ಹತ್ತಿ ಮೇಡಮ್ಗೂ ಸಾಕಾಗಿರಬೇಕು ಅನಿಸ್ತದೆ ಎಂದು ವ್ಯಂಗ್ಯವಾಡಿದಳು. ಅವಳು ಏತಕ್ಕಾಗಿ ಈ ರೀತಿ ಹೇಳುತ್ತಿರುವಳೆಂದು ಕ್ಷಮಾಳಿಗೂ ಅರ್ಥವಾಯಿತು. ಏನೋ ಹೇಳಲು ಬಾಯಿ ತೆರೆಯುವಷ್ಟರಲ್ಲಿ, ಮೇರಿ ಮೇಡಮ್ ಅವರು ಪಲ್ಸರ್ನಲ್ಲಾದರೂ ಬರಲಿ ಅಥವಾ ಹೋಂಡಾದಲ್ಲಾದರೂ ಬರಲಿ, ನಿಮಗೇನು ಪ್ರಾಬ್ಲಮ್? ನೀವು ಪ್ರತಿದಿನ ನಿಮ್ಮ ಸ್ಕೂಟಿಯಲ್ಲಿಯೇ ಬರ್ತೀರಾ ಹೋಗ್ತೀರಾ, ಅದಕ್ಕೆ ದೇಶದಲ್ಲಿ ಏನು ನಡೀತಾ ಇದೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಇವತ್ತು ಆಟೋ ಬಸ್ಸು ಸ್ಟ್ರೈಕ್ ಅನ್ನೋದು ತಾವು ಮರೆತಿರೋ ಹಾಗಿದೆ ಎನ್ನುತ್ತಾ ಸಹ ಶಿಕ್ಷಕ ರಾಜೇಶ್ ಕುಹಕವಾಗಿ ನಕ್ಕನು. ಅವನ ಮಾತುಗಳನ್ನು ಕೇಳಿ ಮೇರಿಗೆ ಪೆಚ್ಚೆನಿಸಿತು. ಆದರೂ ಅವಳಿಗೆ ತನ್ನ ಬಾಯಿಗೆ ವಿಶ್ರಾಂತಿ ನೀಡಬೇಕೆನಿಸಲಿಲ್ಲ. ಎಂತ ಮಾರೇರೆ ನೀವು, ನನಗೂ ನ್ಯೂಸ್ ನೋಡುವ ಅಭ್ಯಾಸ ಉಂಟು. ನಾನು ಹೀಗೆ ಸುಮ್ಮನೆ ತಮಾಷೆಯಲ್ಲಿ ಕೇಳಿದ್ದಷ್ಟೇ. ಇವತ್ತು ಮಕ್ಕಳಿಗೆ ಎಕ್ಸಾಮ್ ಉಂಟು ಅನ್ನೋದನ್ನು ನೀವು ಮರೆತಿರೋ ಹಾಗಿದೆ. ಹೋಗಿ ಮೊದಲು ಮಕ್ಕಳಿಗೆ ಪರೀಕ್ಷೆ ನಡೆಸಿ ಗತ್ತಿನಲ್ಲಿ ಹೇಳಿದವಳು ಕೆಲವು ಪುಸ್ತಕಗಳನ್ನು ಕೈಗೆತ್ತಿಕೊಂಡು ಕ್ಷಮಾಳತ್ತ ನೋಡಿ ಮೂಗು ಮುರಿಯುತ್ತಾ ಹೊರನಡೆದಳು. ಅವಳು ಹೋಗುವುದನ್ನೇ ನೋಡುತ್ತಾ ನಿಂತಿದ್ದ ರಾಜೇಶ್, ಕ್ಷಮಾ ಮೇಡಮ್, ಈ ಮೇರಿ ಮೇಡಮ್ ಹತ್ರ ಬಾಯಿ ಕೊಟ್ಟು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ತಮ್ಮದೇ ತಪ್ಪಿದ್ರೂ ಇಲ್ಲವೇ ಇಲ್ಲ ಅಂತ ಸಾಧಿಸ್ತಾರೆ. ಅವರ ಮಾತಿಗೆ ನೀವೇನೂ ಬೇಸರ ಮಾಡಿಕೊಳ್ಬೇಡಿ ಎಂದಾಗ, ಪರವಾಗಿಲ್ಲ ಸರ್, ನನ್ನ ಪರ ಮಾತನಾಡಿ ನೀವು ಅವರ ಬಾಯಿಗೆ ಸಿಗಬೇಕಾಯ್ತು, ಕ್ಷಮಿಸಿ ಎಂದು ಕೈ ಮುಗಿದು ತನ್ನ ತರಗತಿಯತ್ತ ಹೆಜ್ಜೆ ಹಾಕಿದಳು. ಮಕ್ಕಳಿಗೆ ಕಿರು ಪರೀಕ್ಷೆ ಮುಗಿದು 2 ದಿನಗಳು ಕಳೆದಿದ್ದವು. ಅಂದು ಎಂದಿನಂತೆ ಅರ್ಧ ತಾಸು ಮುಂಚಿತವಾಗಿಯೇ ಶಾಲೆಗೆ ಆಗಮಿಸಿದ್ದ ಕ್ಷಮಾಳಿಗೆ ಶಾಲೆಯ ವಾತಾವರಣವನ್ನು ನೋಡಿ ಆಶ್ಚರ್ಯವೆನಿಸಿತು. ಬಗೆ ಬಗೆಯ ಬಣ್ಣದ ಹೂವುಗಳು, ತಳಿರು ತೋರಣಗಳು ಅವಳನ್ನು ಸ್ವಾಗತಿಸುತ್ತಿದ್ದವು. ಅರೆ, ಇದೆಂತ ಇಷ್ಟು ಚಂದವಾಗಿ ಅಲಂಕಾರ ಮಾಡಿದ್ದಾರಲ್ಲ, ಇವತ್ತು ಶಾಲೆಯಲ್ಲಿ ಏನಾದರೂ ಕಾರ್ಯಕ್ರಮ ಉಂಟಾ? ಇದ್ದಿದ್ರೆ ಹೆಡ್ ಮೇಡಮ್ ನಿನ್ನೆಯೇ ತಿಳಿಸ್ತಾ ಇದ್ರಲ್ಲ, ಅಥವಾ ಯಾವುದಾದರೂ ಜಯಂತಿ? ದಿನಾಂಕ ನೆನೆಸಿಕೊಂಡವಳು, ಇಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ಇವತ್ತು ಯಾವ ವಿಶೇಷವೂ ಇಲ್ವಲ್ಲ. ಒಬ್ಬಳೆ ಮಾತನಾಡಿಕೊಂಡು ಶಿಕ್ಷಕರ ಕೊಠಡಿಯತ್ತ ಹೆಜ್ಜೆ ಹಾಕಿದಳು. ಒಳಗೆ ಕಾಲಿಡುತ್ತಿದ್ದಂತೆ ಅವಳಿಗೆ ಮತ್ತೊಂದು ಆಶ್ಚರ್ಯ ಎದುರಾಗಿತ್ತು. ಕ್ಷಮಾಳಿಗೆ ಎದುರಾದ ಆಶ್ಚರ್ಯವಾದರೂ ಏನಿರಬಹುದು? ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.